ಎಸ್ಎನು ಭಾಲ್ಕಿಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯವು ಸಮಸ್ಯೆಗಳ ಆಗರವಾಗಿದೆ. ಭಾಲ್ಕಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹಿಂಭಾಗದಲ್ಲಿರುವಂತಹ ಹಾಸ್ಟೆಲ್ನಲ್ಲಿ ಉಪ್ಪು ಖಾರವಿಲ್ಲದ ಊಟ ತಿಂದು ವಿದ್ಯಾರ್ಥಿಗಳು ರೋಸಿ ಹೋಗಿದ್ದಾರೆ. ಮಳೆ ಬಂದ್ರೆ ಸಾಕು ಕೋಣೆ ಒಳಗೆ ನೀರು ಸೋರ್ತವೆ, ಸೊಳ್ಳೆಗಳ ಕಾಟ, ಲೈಬ್ರರಿ ಕೊರತೆ, ಹೀಗೆ ಸಾಲು ಸಾಲು ಸಮಸ್ಯೆಗಳು ತುಂಬಿಕೊಂಡಿವೆ. ಉತ್ತಮ ಶಿಕ್ಷಣವನ್ನ ಪಡೆದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಿ ಬಾಳನ್ನ ಕಟ್ಕೊಳ್ಬೇಕು ಅನ್ನೋ ಆಶಯವನ್ನ ಹೊತ್ತು ತಂದೆ ತಾಯಿಗಳನ್ನ ಬಿಟ್ಟು ದೂರದ ಊರುಗಳಿಂದ ಬಂದಂತ ಈ ವಿದ್ಯಾರ್ಥಿಗಳ ಗೋಳು ಕೇಳುವವರಿಲ್ಲದಂತಾಗಿದೆ. ಇನ್ನು ಅವರ ಸಮಸ್ಯೆಗಳ ಕುರಿತು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ವಿದ್ಯಾರ್ಥಿಗಳು, ಬೆಳಗ್ಗೆ ನೀಡುವಂತ ಉಪಹಾರ ತಿನ್ನಲು ಕೂಡ ಯೋಗ್ಯವಾಗಿರುವುದಿಲ್ಲ ಅಂತೆ. ಮಧ್ಯಾಹ್ನ ಮತ್ತು ರಾತ್ರಿ ಊಟದ ಪರಿಸ್ಥಿತಿಯೂ ಕೂಡ ಅದೇ ಇದೆ. ಸಾಂಬಾರ್ನಲ್ಲಿ ತರಕಾರಿ ಇರುವುದಿಲ್ಲ, ಅನ್ನ ಸರಿಯಾಗಿ ಬೆಂದಿರುವುದಿಲ್ಲ. ರಾತ್ರಿ ಊಟದ ಅಡಿಗೆಯನ್ನು ಸಂಜೆ 5 ಗಂಟೆಗೆ ಮಾಡಿಬಿಟ್ಟು ಹೋಗಿರ್ತಾರೆ. 3-4 ದಿನ ತಿಂಗಳುಗಳಿಂದ ದಿನಬಳಕೆಯ ಕಿಟ್ಟು, ಕ್ರೀಡಾ ಸಾಮಗ್ರಿಗಳು ಲಭ್ಯವಾಗಿಲ್ಲ. ಮಳೆ ಬಂದಾಗ ಕೆಲವು ಕೊಠಡಿಗಳ ಮೇಲ್ಛಾವಣಿಯಿಂದ ನೀರು ಸೋರಿಕೆ ಆಗುತ್ತೆ. ಬೆಡ್ ಶೀಟ್ಗಳು, ಹೊದಿಕೆಗಳ ಕೊರತೆ ಇದೆ. ಗ್ರಂಥಾಲಯದಲ್ಲಿ ಹಳೆಯ ಪುಸ್ತಕಗಳಷ್ಟೇ ಹೊಸ ಪುಸ್ತಕಗಳಿಲ್ಲ, ಕಂಪ್ಯೂಟರ್ಗಳೇ ಲಭ್ಯವಿಲ್ಲ. ವಾರ್ಡನ್ 8 ದಿನಗಳಿಗೊಮ್ಮೆ ಮಾತ್ರ ಬರ್ತಾರೆ ಅಂತ ಅಲ್ಲಿರುವಂತಹ ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ. ಏನೋ ಮೈನಾರಿಟಿ ಇಲಾಖೆಯ ಜಿಲ್ಲಾಧಿಕಾರಿಗಳು ಏನಿರ್ತಾರೆ ಅವ್ರಿಗೆ ನಾಚಿಕೆ ಆಗಬೇಕು. ಯಾರಿದಾರ ಅವರಿಗೆ ನಾಚಿಕೆ ಆಗಬೇಕು. ಜಿಲ್ಲೆಯಲ್ಲಿರೋದೇ ಒಂದ್ 8-10 ಮೈನಾರಿಟಿ ಹಾಸ್ಟೆಲ್ಸ್ಗಳು, ಅವುಗಳನ್ನು ಕೂಡ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವುಗಳಲ್ಲಿ ಕೂಡ ಸರಿಯಾದ ವ್ಯವಸ್ಥೆಯನ್ನ ಕಲ್ಪಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಕನಿಷ್ಠ ಸೌಜನ್ಯ ಕೂಡ ಅವರಿಗಿಲ್ಲ ಅಂದ್ರೆ ನಾಚಿಕೆ ಗೇಡಿನ ಸಂಗತಿ ಇದು. ಸರ್ಕಾರ ನಿಮ್ಮಗಳಿಗೆ ಸಂಬಳವನ್ನ ಕೊಡ್ತಿರೋದು ಐಷಾರಾಮಿ ಕಾರಿನಲ್ಲಿ ಓಡಾಡೋಕಲ್ಲ, ಐಷಾರಾಮಾಗಿ ಮೋಜ್ ಮಸ್ತಿ ಮಾಡೋದಕ್ಕಲ್ಲ, ಬರೀ ಮೀಟಿಂಗ್ಗಳನ್ನ ಅಟೆಂಡ್ ಮಾಡೋದಕ್ಕಲ್ಲ. ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇರೋದು ವಿದ್ಯಾರ್ಥಿಗಳನ್ನ ಒಳ್ಳೆ ರೀತಿ ನೋಡ್ಕೊಳ್ಳಲಿಕ್ಕೆ, ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಕ್ಕೆ. ಆದ್ರೆ ಸರಿಯಾದ ಊಟ ಮಕ್ಕಳಿಗೆ ಕೊಡಲ್ಲ ಅಂದ್ರೆ ನಿಮಗಳಿಗೆ ಈ ಪದವಿಗಳು, ಈ ನೌಕರಿಗಳು ಏನಕ್ಕೆ? ಲೈಬ್ರರಿಯಲ್ಲಿ ಹೊಸ ಪುಸ್ತಕ ತಂದ್ಕೊಡಲ್ವಂತೆ, ಕಂಪ್ಯೂಟರ್ಗಳು ಇಲ್ಲ ಅಂತೆ. ರಾತ್ರಿ ಊಟದ ಅಡಿಗೆ ಸಂಜೆ 5 ಗಂಟೆಗೆ ಮಾಡಿ ಹೋಗ್ತಾರೆ. ಮನೆಗೆ ಹೋಗೋದಿರುತ್ತೆ ಮಾಡ್ಲಿ, ಆದ್ರೆ ಸರಿಯಾಗಿ ಮಾಡಿದ್ರೆ ಯಾರಿಗೂ ಸಮಸ್ಯೆ ಇರಲ್ಲ. ಸಾಂಬಾರ್ನಲ್ಲಿ ತರಕಾರಿ ಇರುವುದಿಲ್ಲ ಅಂತ ಅಂದ್ರೆ ನಿಮಗೆ ಮೆನು ಚಾರ್ಟ್ ಅನ್ನ ನಿಮ್ಮ ಇಲಾಖೆ ಕೊಟ್ಟಿಲ್ವ? ಹಾಗಾದ್ರೆ ಯಾರಿದ್ದಾರೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳು, ಅವ್ರಿಗೆ ಕೇಳ್ತಾ ಇದ್ದೀನಿ. ಸಾಂಬಾರು ಸರಿಯಾಗಿ ಆಗಲ್ಲ ಅಂತೆ, ಅನ್ನ ಸರಿಯಾಗಿ ಬೆಂದಿರೋದಿಲ್ಲ ಅಂತೆ, ರೋಟಿ ಸರಿಯಾಗಿ ಬೆಂದಿರೋದಿಲ್ಲ ಅಂತೆ. ಯಾಕೆ ನಿಮಗೆ ಮೆನು ಚಾರ್ಟ್ನ ಫಾಲೋ ಮಾಡ್ಲಿಕ್ಕೆ ಕಮಿಷನರ್ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ವಾ? ಮೆನು ಚಾರ್ಟ್ ಪ್ರಕಾರ ಮಕ್ಕಳಿಗೆ ಊಟ ಹಾಕೋಕ್ಕಾಗಲ್ವಾ? ಮತ್ತೆ ಯಾಕೆ ಸರ್ಕಾರ ಮೆನು ಚಾರ್ಟ್ಗಳನ್ನ ನಿಮಗೆ ಇಂಟ್ರಡ್ಯೂಸ್ ಮಾಡಿದ್ದು? ಮೆನು ಚಾರ್ಟ್ನ ಪ್ರಕಾರ ಊಟ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ಹಾಸ್ಟೆಲ್ ನಡೆಸ್ತೀರಾ? ಬಡವರ ಮಕ್ಕಳು ಏನ್ ಮಾಡಿದ್ರು, ನೀವು ಯಾವ ರೀತಿ ನಡ್ಕೊಂಡ್ರು ಸುಮ್ಮನಿರ್ತಾರೆ ಅನ್ನೋದು ನಿಮ್ಮ ಅಹಮಲ್ಲಿದ್ದೀರಾ? ಬಡವರ ಮಕ್ಕಳು ಹಾಸ್ಟೆಲ್ನಲ್ಲಿ ಇರ್ತಾರೆ ಅಂದ್ರೆ ಬಡವರ ಮಕ್ಕಳ ಲಾಲನೆ ಪೋಷಣೆ ಮಾಡೋದು ಸರ್ಕಾರದ ಜವಾಬ್ದಾರಿ. ಇದನ್ನ ತಲೆಯಲ್ಲಿಟ್ಟುಕೊಳ್ಳಿ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಊಟ ಸಿಗ್ಬೇಕು, ಒಳ್ಳೆಯ ಊಟ ಸಿಗ್ಬೇಕು. ಯಾರು ನಿಮ್ಮ ಮನೆಯಿಂದ ತಂದು ಕೊಡ್ತಾ ಇಲ್ಲ ಸ್ವಾಮಿ, ನಿಮ್ಮ ಮನೆಯಿಂದ ಒಂದು ಪೈಸೆ ಕೂಡ ಅಲ್ಲಿ ಬಳಕೆ ಆಗ್ತಾ ಇಲ್ಲ. ಎಲ್ಲವೂ ಅಲ್ಲಿ ಬಳಕೆ ಆಗ್ತಾ ಇರೋದು ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು, ಸರ್ಕಾರದ ಅನುದಾನ ಮಕ್ಕಳಿಗೆ ಕೊಡೋಕೆ ಏನ್ರಿ ಕಷ್ಟ ನಿಮ್ಗೆ? ಮಕ್ಕಳು ಏನು ನಿಮಗ್ ಭಿಕ್ಷೆ ಕೇಳ್ತಾ ಇಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಒಂದನ್ನ ತಲೆಯಲ್ಲಿಟ್ಟುಕೊಳ್ಳಿ, ನೀವು ಅವರಿಗೆ ಭಿಕ್ಷೆಯನ್ನ ಕೊಡ್ತಾ ಇಲ್ಲ, ನೀವು ಅವರಿಗೆ ಭಿಕ್ಷೆಯನ್ನ ಹಾಕ್ತಾ ಇಲ್ಲ. ಮಕ್ಕಳಿಗೆ ಸರ್ಕಾರದಿಂದ ಅನುದಾನ ಬರ್ತಾ ಇದೆ, ಅನುದಾನವನ್ನ ಸರಿಯಾಗಿ ಮಕ್ಕಳಿಗೆ ಊಟಕ್ಕೆ ಕೊಡಿ. ತರಕಾರಿ ಹಾಕಲ್ಲ, ಅಡಿಗೆ ಸರಿಯಾಗಿ ಮಾಡಲ್ಲ ಅಂದ್ರೆ ಕೆಲಸ ಬಿಟ್ಟು ಮನೆಗೆ ಹೋಗಿ. ಯಾಕಂದ್ರೆ ನಿಮಗೆ ಸಂಬಳ ಬರ್ತಾ ಇರೋದು ಅವರ ಲಾಲನೆ ಪೋಷಣೆಗೆ. ನಿಮಗೆ ಕಾರಲ್ಲಿ ತಿರುಗಂತ ಹಿರಿಯ ಅಧಿಕಾರಿಗಳು ನಿಮಗೆ ಕಾರ್ ಕೊಟ್ಟಿದ್ದು ಅವರ ಲಾಲನ ಪೋಷಣೆಗೆ. ಅದನ್ನ ಬಿಟ್ಟು ವೈಯಕ್ತಿಕ ರಾಜಕಾರಣ ಮಾಡ್ಲಿಕ್ಕೆ ನಿಮಗೆ ಕಾರ್ ಕೊಟ್ಟಿಲ್ಲ, ವೈಯಕ್ತಿಕ ಮೋಜ್ ಮಸ್ತಿಗೆ ನಿಮ್ಮ ಕಾರನ್ನ ಕೊಟ್ಟಿಲ್ಲ. ಇದನ್ನ ತಲೆಯಲ್ಲಿಟ್ಟುಕೊಳ್ಳಿ. ನೀವು ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಲ್ಲ. ಕೂಡಲೇ ಭಾಲ್ಕಿ ಏನು ಆ ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಮುಂದಿನ 5-6 ದಿನಗಳಲ್ಲಿ ಸರಿ ಹೊಂದದೆ ಹೋದ್ರೆ ಖುದ್ದಾಗಿ ನಮ್ಮ ಚಾನೆಲ್ನ ಪ್ರತಿನಿಧಿ ಅಲ್ಲಿಗೆ ಭೇಟಿ ಕೊಟ್ಟು ಮತ್ತೊಂದು ವರದಿಯನ್ನ ಮಾಡ್ತಾರೆ. ಆದ್ರೆ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು.
Good morning. हम जो है भालकी के माइनॉरिटी हॉस्टल के में रहते हैं, जो एफजी कॉलेज के पास है। और हमारे यहाँ पे कुछ भी ऐसा वार्डन की तरफ से कुछ भी प्रॉब्लम नहीं है। बस हमें प्रॉब्लम है तो सिर्फ खाने का, क्योंकि खाने में क्या है, कभी पानी ज़्यादा हो जाता, कभी नमक वगैरह का, और थोड़ा बहुत टाइमिंग का प्रॉब्लम है खाने के लिए। और हमारे वार्डन सर क्या है, 8 दिन में एक बार ऐसा आके विज़िट करते, प्रॉब्लम्स पूछते हमारे और उसको सॉल्व करने की कोशिश करते। बस वो खाने का एक नहीं हो रहा। और यहाँ पे क्या है, वाईफाई, अब स्टूडेंट्स हैं, हम ऑलमोस्ट इंजीनियरिंग स्टूडेंट्स रहते हैं, उनको क्या है वाईफाई की ज़रूरत रहती है यहाँ पे, इंटरनेट की, उसकी एक कमी है यहाँ। और स्पेशली मॉनिटर्स, मतलब सिस्टम्स जो लैपटॉप, कंप्यूटर वगैरह एक भी अवेलेबल नहीं है यहाँ पे। हम बोले थे सर को, सर बोले थे कि इसका कुछ तो ये निकालेंगे बोल के, बट अभी तक कुछ भी ऐसा नहीं हुआ। हम स्पोर्ट्स किट और हमें स्पोर्ट्स किट भी चाहिए, क्योंकि यहाँ पे सिर्फ एक बैट और बॉल है, उसके सिवा यहाँ पे स्पोर्ट्स के नाम पे दूसरा कुछ भी नहीं है। और यहाँ पे बच्चे क्या है, स्पोर्ट्स लाइक करने वाले हैं बहुत सारे। रेगुलर किट भी नहीं है, वो अभी 2-3 महीनों से रेगुलर किट नहीं दिए, बहुत सारे बच्चों को नहीं दिए रेगुलर किट, देते ऊपर से नहीं आ रहा है, यही जवाब मिल रहा हमको हम जब भी पूछे। स्ट्रेंथ यहाँ पे सर 35 to 45 बच्चे रहते हैं। एडमिशन्स में भी 70, 60, 70 कुछ है। हाँ, रेगुलर अटेंडेंस लेते हैं मैनुअली। और बेडशीट्स की भी कमी है यहाँ पे। बेडशीट्स मतलब जो न्यू स्टूडेंट्स आ रहे हैं उनको बेडशीट्स नहीं मिल रही, और जो ओल्ड स्टूडेंट्स है मतलब उनके भी बेडशीट्स क्या है, किधर चले जा रहे पता नहीं, कोई दूसरा आके लेके जा रहा, वो बेडशीट्स रह रहे नहीं। नहीं, एक वाईफाई का और स्पोर्ट्स किट का, हाँ मॉनिटर्स, मेजर सिस्टम्स का है।
मॉनिटर मेजर।
खाने का क्या है, कभी नमक ज़्यादा कभी ऐसा हो रहा, कुकिंग में क्या है सही नहीं है,
नाइट में दोपहर में बना के जा रहे हैं।
कुकिंग स्टाफ सही नहीं है। वो 5-6 बजे बना के जाते, क्योंकि वो लेडीज़ है, हमें हमारा टाइमिंग है 7:30, तो वो टाइम तक ठंडा हो जा रहा खाना। बुक्स वगैरह लाइब्रेरी में है, बट बहुत ओल्ड है वो, उसको मतलब न्यू टोटली नहीं है बुक्स, बहुत मतलब बहुत ओल्ड है।
ಸಮಸ್ಯೆಗಳ ಆಗರವಾದ ಭಾಲ್ಕಿಯ ಹಾಸ್ಟೆಲ್ ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕು, ಇದೇ ನಮ್ಮ ವಾಹಿನಿಯ ಆಶಯ. ಮುಂದಿನ ದಿನಗಳಲ್ಲಿ ಈ ಸುದ್ದಿನ ಖಂಡಿತ ಫಾಲೋಅಪ್ ಅಲ್ಲಿ ಮಾಡ್ತೀವಿ, ಮತ್ತೆ ಫಾಲೋಅಪ್ ಮಾಡೇ ತೀರ್ತೀವಿ. ಮಕ್ಕಳಿಗೆ ಒಳ್ಳೆಯ ಊಟ ಕೊಡಿಸೇ ತೀರ್ತೀವಿ. ಅವರಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಏನಾದರೂ ತೊಂದರೆ ಆದ್ರೆ ಇದೇ ರೀತಿಯ ಹೋರಾಟ ಕೂಡ ಮುಂದುವರಿಯುತ್ತೆ.